Hunsur ತಾಲೂಕಿನ ರತ್ನಾಪುರಿ ಗ್ರಾಮದ ಹರೀಶ್ ಎಂಬ ರೈತ ತಾವು ಬೆಳೆದಿದ್ದ ಶುಂಠಿಗೆ ಔಷಧಿ ಸಿಂಪಡಣೆ ಮಾಡಲು ಡ್ರಮ್ನಲ್ಲಿ ನೀರು ತುಂಬಿಸಿ ಇಟ್ಟಿದ್ದರು. ಈ ವೇಳೆ ರತ್ನಪುರಿ ಗ್ರಾಮದ ಬಾಪು ಎಂಬ ಮುಸ್ಲಿಂ ವ್ಯಕ್ತಿ ಕಳೆನಾಶಕ ಔಷಧಿಯನ್ನು ಮಿಕ್ಸ್ ಮಾಡಿ ಸಿಕ್ಕಿ ಬಿದ್ದಿದ್ದಾನೆ. ಇನ್ನು ರೈತ ಹರೀಶ್ ಎಂಬುವವರು ತಾವು ಬೆಳೆದಿದ್ದ ಶುಂಠಿಗೆ ಔಷಧಿ ಸಿಂಪಡಣೆ ಮಾಡಲು ತಮ್ಮ ಜಮೀನಿನಲ್ಲಿ ಎರಡು ಡ್ರಮ್ನಲ್ಲಿ ನೀರು ತುಂಬಿ ಇಟ್ಟಿದ್ದರು. ಈ ವೇಳೆ ಯಾರಿಗೂ ಗೊತ್ತಾಗದಂತೆ ಬಾಪು ಎಂಬ ಮುಸ್ಲಿಂ ವ್ಯಕ್ತಿ ಕಳೆನಾಶಕ ಔಷಧಿಯನ್ನು ಮಿಕ್ಸ್ ಮಾಡಿ ಸಿಕ್ಕಿ ಬಿದ್ದಿದ್ದಾನೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ.
ಮಾಡ್ಬರ್ತಾನೆ ನೀನು?
ಮಾಡಬಾರ್ದು. ಮಾಡಬಾರ್ದು.
ನೀನು ನಾಲ್ಕು ಜನ ಜೊತೆ, ದೊಡ್ಡವ್ರ ಜೊತೆ ಹೋಯ್ತು ವ್ಯವಹಾರ ಮಾಡ್ತೀಯಲ್ಲ, ಏನ್ ವ್ಯವಹಾರ ಮಾಡ್ತೀಯ ನೀನು?
ಈ ಥರ ಕೆಲಸದಲ್ಲಿ.
ಏನ್ ಕಲಿತೀಯ ನೀನು? ನಿಮ್ ಕುರಾನ ಬರ್ಕೊಟ್ಟೈತೆ ಈ ತರ ಮಾಡು ಅಂತ? ಕಣ್ಣನ್ನ ಹಾಳು ಮಾಡು, ನಾನು ಉದ್ಧಾರ ಆಗ್ಬೇಕು ಅಂತ ಮಾಡಾಯ್ತಾ? ಬಿದ್ದೋಯ್ತು ಅಂತ ಒತ್ನಲ್ಲ ನಾನು. ನಾನು ಕೆಲಸ ಬಿಡು ಅನ್ನೋ ಆ ನಿಯತ್ ಕರ್ಕ ಬೇಡ ನೀನು, ನನ್ಗೆ ಹೊಟ್ಟೆ ಉರಿತದೆ ಅಂತ. ಹಾ, ಹೇಳ್ಬೇಕಾಯ್ತಲ್ಲ ನೀನು? ಅವಳು ದುಡ್ಡು ಕೊಡ್ಬೇಕು ಅಂತ ನಾನು ಕೇಳ್ಬೇಡ ಅಂತ ನಾವು ಕೇಳಕ್ ಹೋಗಿದಾರ? ಯಾಕೆ ಮಾಡ್ದೆ ಆ ಥರ? ನನ್ಗೂ ನಿನ್ಗೂ ಏನ್ ದ್ವೇಷ ಹೇಳ ಅಂತ ಆಧಾರವೇ? ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿ ಕಿತ್ಕೊಂಡಿದ್ದೇನಾ? ಇಲ್ಲ ನಿನ್ನ ಆಸ್ತಿ ಎಲ್ಲ ಕಿತ್ಕೊಂಡಿದ್ದೆ ನಾನು? ಏನೋ ದ್ವೇಷ ನನಗೂ ನಿನ್ಗೂ? ಬೊಗಳ ಬಾಯ್ಬಿಟ್ಟಿ.
ಕ್ಷಮಿಸಿ, ಏನೋ ತಪ್ಪಾಯ್ತು.
ಏನ್ ಕ್ಷಮಿಸಿ? ಬೊಗಳು ನೀನು.
ಕ್ಷಮಿಸಿ.
ಕರ್ಸೋ ನಾಲ್ಕು ಜನಕ್ಕೆ, ಅವ್ನ ಅಮ್ಮನ್ ಫೋನ್ ಮಾಡಿ ಎಲ್ಲರಿಗೂ, ದೊಡ್ಡ ದೊಡ್ಡವ್ರಿಗೆ. ಅವ್ನ ಮಗ ಇಂಥ ನನ್ನ ಮಕ್ಕಳು ಇನ್ನೊಂದ್ ದಿನ ಮಾಡಕ್ಕಿಲ್ಲ ನೀನು? ನಾಳೆ ಇನ್ನೊಂದ್ ದಿನ ಮಾಡಕ್ಕಿಲ್ಲ ನೀನು?
ಮಾಡಲ್ಲ.
ಹಾ? ಏನು ನಿನ್ನ ಮೇಲೆ ಕೊಡೋದು, ನಿನ್ನ ಮೇಲೆ ಅಲ್ಲಿ ನಿನ್ನ ಮಕ್ಕಳ ಮೇಲೆ ತಗೊಂಡು ಕೊಡೋದು. ನೀನ್ ತಪ್ತಾನೆ ನಿಂದೆಲ್ಲ. ನಾ ದೇವ್ರು ನಮಗೂ ಬುದ್ಧಿ ಕೊಟ್ಟ ಕಣೋ, ನಾವು ನಾಲ್ಕು ಜನ ಜೊತೆ ಬೆರಿತೀವಿ. ನಿನ್ನ ಹಾಳು ಮಾಡ್ಬೇಕು ಅಂತಿದ್ರೆ ಈ ಇಷ್ಟೊತ್ತು ಬೇಕಾಗಿತ್ತಿಲ್ಲ, ಒಂದ್ ಗಳಿಗೆ ಹಾಳು ಮಾಡ್ಬೋದಾಯ್ತು. ಯಾಕೆ ನಿನ್ ಗದ್ದೆ ತಗೊಂಡು ನಾನು ಹಾಕಕ್ ತಾಕತ್ತಿಲ್ವಾ? ಆ? ನೀನ್ ತಿಳ್ಕೊ ನನ್ನ ಮಗನೇ, ನಾನು ನಿಯತ್ತಾಗಿರೋ ತಿನ್ನು ನಿನ್ ಮೇಲೆ ಕೈ ಮಾಡಿಲ್ಲ. ಇಲ್ಲ ಅಂದ್ರೆ ಮೊಕ ಸೇರ್ ತಲೆ ತಿರ್ಸಿ ಇಲ್ಲೇ ಬೀಳ್ಸ್ಬಿಡುವೆ. ಹೇಳ್ತಾರೆ ಹೇಳು, ಮೊಕ ನೀನು ಹಂಗೆ ನಿಗರ್ಸಾಕ್ಬಿಡುವೆ ಇಲ್ಲೇನೆ. ಚೆಲ್ಬಿಡ್ತೀನಿ ನೀರನ್ನ, ಔಷಧಿ ಹಾಕಿರೋ ನೀರು.
ಇವನು ಈ ಥರ ಕೆಲ್ಸಕ್ಕೆ ಇಳಿತಾನೆ ಅಣ್ಣ.
ಏಯ್, ಒಳ್ಳೆ ಮನುಷ್ಯ ಅನ್ಕೊಂಡಿದ್ದೆ ಕಣೋ,
ನಾನು ಒಳ್ಳೇದು. ಇಲ್ಲಿ ನೋಡಿ ಅಣ್ಣ ನೊರೆ.
ನೊರೆ ನೋಡು, ಏನ್ ತಂದು ಉಯ್ತಾವನ 5 ಲೀಟರ್ can.
ಅಯ್ಯಪ್ಪ, ದುಡ್ಡು ಕೊಡ್
ಮಾಡ್ತೀನಿ ಅಂತ ನಿಂಗೆ ಗೊತ್ತಿಲ್ವಾ?
ದೇವಣ್ಣ ಬಂದಿಲ್ಲ ಅಂತ.
ಹಾಕಿಲ್ಲ ನೀನು?
ಬಂದಿಲ್ಲ.
ಎಷ್ಟು ಸತಿ ಹಾಕ್ತೈತೆ ಈಗ? ಎಷ್ಟು ಸತಿ ಹಾಕ್ತೆ?
ಹಾ?
ಹಿಡ್ಕೊ, ಹಿಡ್ಕೊ. ಎಷ್ಟು ಸತಿ ಹಾಕ್ತೈತೆ?
ಇಲ್ಲ, ಹಾಕಿಲ್ಲ ಅಂತ.
ಅಣ್ಣ, ಎರ್ಚಿರ ನಾವು ನೋಡಿಲ್ವಾ?
ಹಿಡ್ಕೊ, ಏ, ಸುಳ್ಳು ಹೇಳ್ಬೇಡ.
ಎರ್ಚಿದ್ ನಾವು ನೋಡಿಲ್ವಾ ಇಲ್ಲಿ?
ಈಗ ನಾನು ನೀರು ಚೆಲ್ಲಿದ್ದೀನಿ.
ನಾವು ಎಲ್ಲೇ ನಿಂತಿದೀವಿ ಅಣ್ಣ.
ಎರಡು ಸತಿ ಹಾಕಿದ್ಯಾ? ಹಾಕಿದ್ಯಾ, ಹಾಕಿಲ್ವಾ?
ಯಾವ್ದಕ್ಕೆ?
ಹೋದ್ ಸತಿ ಹಾಕಿದ್ಯಾ, ಹಾಕಿಲ್ವಾ ನೀನು?
ಹೋದ್ ಸಲ ಹಾಕಿಲ್ಲ.
ಆ ಡ್ರಮ್ ಹಾಕಿಲ್ವಾ ನೀನು? ಸುಳ್ಳು, ನಿಮ್ ತಾಯಿ ಮನೆ.
ಅಣ್ಣ, ನಾವು ಎಷ್ಟು ನಂಬಿದೋ ಗೊತ್ತಿಲ್ಲ ಅಣ್ಣ.
ಎಷ್ಟು ಹೆಲ್ಪ್ ಮಾಡ್ದ್ನೋ? ದೊಡ್ಡ ಮನುಷ್ಯ ಮುಟ್ಟಬಾರ್ದು ಸುಮ್ಮನಿದ್ದೀನಿ.
ಈ ತರ.
ಅಲ್ಲ, ನಾಲ್ಕು ಜನ ಮುಂದೆ ತಲೆ ಅಲ್ಕ ತಿರ್ಗಾಡ್ತೀಯ ಇದಿಲ್ವಾ ನಿನ್ಗೆ? ಫೋನ್ ಮಾಡಿ ದೊಡ್ಡದಾಗಿ ಹೇಳ್ತಾರೆ ಮನೆ. ಆ ಡ್ರಮ್ಗೆ ಹಾಕವನೇ ಅವತ್ತು ನಾನು ಹೇಳಿಲ್ವೇನೋ, ನೊರೆ ಬದಾಯ್ತೆ ಡ್ರಮ್. ನಿನ್ ಡೌಟ್ ಇಲ್ಲ ತಿಳ್ಕೊಬೇಡ, ನಾನು ನಿಂಗೆ ಗುಬಾಲ್ ನಂಗೆ ಅವನೇ ತಿಳ್ಕೊಂಡು. ನೀನು ಯಾವಾಗ 50 ಸತಿ ನನ್ನ ಜೊತೆ ಬತ್ತಿದೆ ಹೋಯ್ತಿದೆ ಅವತ್ತೇ ಡೌಟ್ ಬಂತು. ಏನು ಹೇಳು, ನಿನ್ ಜೊತೆ ಬರ್ತಾ ಇದ್ದೀನ ನಾನು? ದೇವ್ರು ಅದ್ ಕೇಳೋದು, ದೇವ್ರು ಕಷ್ಟಪಟ್ರೆ ನೀನ್ ಹೇಳ್ತೀಯಲ್ಲ ನಮ್ಮ ದೇವ್ರು ಕಾಯ್ತಾನೆ ಹಂಗ್ ಕಾಯ್ತಾನೆ ಅಂತ, ದೇವ್ರು ನಮಗೂ ಕಾಯ್ತಾನೆ. ನೀನ್ ಏನೋ
ವಸಂತ ಕೆಲಸ ಅಂದ್ರೆ ನಮ್ಮ ಕೆಲಸ ಬಂದಿದ್ದು ನಮ್ಮ ಹೊಟ್ಟೆ ಉರ್ಸ್ಬಿಟ್ಟು ಬಂದ್ರಲ್ಲ ಅದರಿಂದನೇ.
ಸರಿ, ಅವಳು ಕೇಳ ಹೋಗಿ ವಸಂತಗೆ.
ಇವ್ರ ಬೆಳೆಯ ಕಾರಣ ಆರ್ಜ್ ಮಾಡ್ತೀರಾ?
ಸರಿ, ಅದನ್ನು ಫೋನ್ ಮಾಡ್ತೀನಿ. ಅವಳು ಕೇಳಿ ಹೋಗ್ಬಿಟ್ಟು ನೀನು ಅವಳಿಗೆ ಹೋಗ್ಬಿಟ್ಟು ನೀನು ಯಾಕೆ ಕೆಲ್ಸಕ್ಕೆ ಬರ್ತಾ ಇದೆಯಾ, ನಮ್ ಕೆಲಸ ಬಿಟ್ಟು ಅವ್ರು ಯಾಕೆ ಹೋಯ್ತಾ ಇದೆಯಾ?